ಹಲೋ ನಾ ಉಮೇಶ್ ಹೇಳಿ ನಮ್ಮ ಸೇರಿಂದ ಇದ್ದೀನಿ ನಮ್ಮ ಹಳೆ ಮನೆ ಇಲ್ಲಿ ಅಲ್ಲಿ ಒಂದು ಮೋರಿ ಮಾಡ್ತಾ ಇದ್ರು ಅದು ನಾವು ನಾವ್ ಹೇಳಿದ್ರ ಇದ್ರು ಮೋರಿ ಮಾಡ್ಕೊಳಕ್ ಆಗುದಿಲ್ಲ ಅಂತ ಹೇಳಿ ಆಗೈತೆ ಯಾವ ವಿಚಾರಕ್ಕೆ ಅದು ಬಂದು ಅದು ಇದಕ್ಕೆ ಲೋಡ್ ಐತೆ ಇದಕ್ಕೆ ಲೋಡ್ ಅಂದ್ರೆ ನೀರು ಈ ಎಷ್ಟು ಡೈರಿ ಇದೆಯಲ್ಲ ೋಡ್ ಅಲ್ಲಿಂದ ಪುನಃ ಅದ್ರ ಪಕ್ಕದ ಈ ಕಡೆಯಿಂದ ಈ ಕಡೆ ಮಸೀದಿಯಿಂದ ಮತ್ತೆ ನಾಯಕರು ಬೀದಿಯಿಂದ ಎಲ್ಲಾ ನೀರು ಈ ರೋಡಲ್ಲೇ ಬಂದು ಹೋಗುದ್ರಿಂದ ಏನಾಗಿದೆ ಬ್ಲಾಕ್ ಆಗ್ಬಿಟ್ಟು ಮಳೆ ನೀರು ಬಂದಾಗ ಫುಲ್ ಎಲ್ಲ ರೋಡಲ್ಲಿ ಹೋಗುತ್ತೆ ಅದನ್ನ ಆಯ್ತಾ ಅದ್ರ ಬಗ್ಗೆ ಏನಾಗಿದೆ ಅಂದ್ರೆ ನಾವು ಸುಮಾರು ಒಂದ್ ನಾಲ್ಕು ವರ್ಷದಿಂದಾನು ಹೋರಾಟ ಮಾಡ್ತಾ ಇರೋದು ಕೊಟ್ಟಿದ್ವಿ ಅದ್ ಮಾಡ್ಕೊಡಿ ಅಂತ ಈಗ ನಾಳೆ ಈಗ ನಾಳೆ ಮಾಡ್ತೀನಿ ಮಾಡ್ತೀನಿ ಅಂತ ತಲ್ಕೊಂಡ್ ಬಂದ್ರು ಸರಿ ಮಾಡ್ಕೊಡ್ತೀವಿ ಅಂತ ಅನ್ಬಿಟ್ಟು ಏನೋ ಮಾಡಿದ್ರು ಅದ ಯಾವ್ದೋ ಒಂದ್ ಫೀಸ್ ಅಂತ ಅದನ್ನ ತಂದ್ ಹಾಕಿ ಮಾಡ್ತೇನೆ ಅಂತ ನಾವ್ ಹೇಳಿದ್ವಿ ಒಂದು ಮೂರು ಅಡಿ ಅಗಲ ಅಗಲ ಮಾಡಿ ಮೂರು ಅಡಿ ಮೂರು ಅಡಿ ಮಾಡಿ ಸ್ವಲ್ಪ ಎತ್ತರವಾಗಿ ಮಾಡ್ಕೊಡಿ ಮತ್ತೆ ಮತ್ತೆ ಸಮಸ್ಯೆ ಆಗೋದ್ ಬೇಡ ಅಂತ ಹೇಳಿ ನಾವು ಕಂಪ್ಲೇಂಟ್ ಗಳೆಲ್ಲ ಮಾಡಿದ್ದು ಆಯ್ತು ಆಯ್ತು ಅಂತ ಹೇಳ್ಬಿಟ್ಟು ಏನ್ ಮಾಡಿದಾರೆ ಯಾವ್ದೋ ಲೆಕ್ಕ ಲಾಕತ್ತರ ತಂದ್ಬಿಟ್ಟು ಒಂದ್ ಎರಡೇ ಲೆಕ್ಕಕ್ಕೆ ಮೋರಿ ಮಾಡ್ತಾವ್ರೆ ಅದ್ ಮಾಡ್ತಾ ಇರೋದ್ರಿಂದ ಸಮಸ್ಯೆ ಅಂದ್ ಬಗೆಹರಿತಲ್ಲ ನಾವ್ ಕೇಳಿದ್ರೆ ಅದ್ ಆಗದೆ ಇಲ್ಲ ನೀವು ಅದ್ ಇರುವಷ್ಟಕ್ಕೆ ಮಾಡ್ಸ್ಕೊಳ್ಳಿ ಅದ್ಬಿಟ್ರೇನು ವಾಪಸ್ ಹೊಟ್ಟೋಗ್ತದ ದುಡ್ಡು ನಾವು ಮಾಡಕ್ಕಾಗಲ್ಲ ಆಗಲ್ಲ ಗಿಡಕ್ಕಾಗಲ್ಲ ಅಂತ ಕತೆ ಹೊಡಿತಾವ್ರೆ ಇಲ್ಲಿ ನೀರ್ ಬ್ಲಾಕ್ ಆಗಿ ಸಮಸ್ಯೆ ಹೊಸಿ ಸಮಸ್ಯೆ ಇಲ್ಲ ನಾಡೋದು ಆಯ್ತಾ ವಿಡಿಯೋಸ್ ಇದೆ ನನ್ನ ಹತ್ರ ಅದು ಮಳೆ ಹೋದಾಗ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಎಷ್ಟು ನೀರು ಹೋಗುತ್ತೆ ಬಗ್ಗೆ ಎಲ್ಲ ವಿಡಿಯೋ ಐತೆ ಅದ್ ಬೇಕಾದ್ರೆ ಕಳ್ಸ್ತೀನಿ ನಾನು ಸಿಇಒಗೆ ಮುಂಚೆ ಎಮ್ ಎಲ್ ಎ ಇವ್ರು ಇದ್ರಲ್ಲ ಅಚ್ಚುನಿದ್ರಲ್ಲ ಅವತ್ತಿಂದಾನು ವಿಡಿಯೋ ಮಾಡಿ ಅವ್ರಿಗೆಲ್ಲ ಕಲ್ಸಿದೀವಿ ಅವಾಗ ಅವರು ಆಯ್ತು ಮಾಡ್ತೀನಿ ಮಾಡ್ತೀನಿ ಅಂದ್ಬಿಡಿದ್ದೆ ಇವತ್ತಿಂದ ತಂದವ್ರೆ ಅದಕ್ಕೆ ಇವತ್ತು ಇವಾಗ ಒಂದ್ ಹತ್ತು ವರ್ಷವ್ಗೆ ಸಿಒ ಅವ್ರೆಲ್ಲ ಬರೋಕೆ ಬರ್ತೀನಿ ತಂದಿದಾರೆ ಏನಾದ್ರು ಗೊತ್ತಾಗಿದಂಗೆ ಫೋನ್ ಹಾಕ್ತೀನಿ ಒಂದ್ ಚೂರು ಬಂದು ಒಂದ್ ಚೂರು ಆಯ್ತು ಬರ್ತೀನಿ ಬರ್ತೀನಿ ಎಷ್ಟು ಸ್ಯಾಂಕ್ಷನ್ ಆಗಿದೆ ಅದು ರಿಪೋರ್ಟ್ ಯಾವ ತಗೊಂಡಿದ್ರೆ ಇದಕ್ಕೆ ಇದಕ್ಕೆ ದುಡ್ಡು ಸ್ಯಾಂಕ್ಷನ್ ಆಗಿದ್ದು ಏನೋ ಕಾಂಪ್ಲಿಕೇಟ್ ಆಗೈತೆ ಪಕ್ಕದ ರೋಡ್ ಮಾಡಿದ್ರಲ್ಲ ಪಕ್ಕದಲ್ಲಿ ದೊಡ್ಡ ಬಿದ್ದಿನ ಅದ್ರಲ್ಲಿ ಏನೋ ಸ್ವಲ್ಪ ಉಳಿದಿರೋ ಅಮೌಂಟ್ ನ ತಗೊಂಡಿರ್ಲಿಕ್ಕೆ ಆಗ್ತಾ ಇರೋದಂತ ಅವ್ರು ಅದು ಇದಕ್ಕೆ ಅಂತ ದುಡ್ಡು ಏನ್ ಸ್ಯಾಂಕ್ಷನ್ ಮಾಡಿ ಕೊಟ್ಕೊಂಡಿಲ್ಲ ಏನೇನೋ ಅಲ್ಲಿ ಏನೋ ಏನ್ ಕಟ್ಟಿ ಏನ್ ನಡೆದಿದೆ ಗೊತ್ತಿಲ್ಲ ವಿಚಾರ ಆಯ್ತಾ ಇವ್ರ ಏನ್ ಮಾಡಿದಾರೆ ಅದೆಲ್ಲ ಸ್ವಲ್ಪ ಚಾರ್ಜ್ ಯಾವ್ದು ಅಮೌಂಟ್ ಇತ್ತು ಅದನ್ನ ತಂದು ಐವತ್ ಮೀಟರ್ ಮಾಡ್ತೀವಿ ಅಂತ ಹೇಳಿ ಬಂದು ಕೆಲಸ ಕೈ ಹಾಕೋದು ನಾವು ಕೆಲಸ ಕೈ ಹಾಕೊಂಡ್ರೆ ನಿಂತ ಏನೋ ಮಾಡಿ ಹೋರಾಟ ಮಾಡಿ ಮಾಡಿಸುವ ಅಂತಂದ್ರೆ ಇವ್ರು ಆಗೋದಿಲ್ಲ ಅಂತಂದ್ಬಿಟ್ಟು ಎರಡು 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 ನಿಲ್ಲಿಸ್ತಾವ್ರೆ ಅದು ಮಾಡುದು ನಮ್ಗೆ ಸಮಸ್ಯೆ ಬಗೆಹರಿದ ಬಗೆಹರಿತಲ್ಲ ಅದರಿಂದ ಒಂದ್ಸೂರು ಬಗೆ ಒಂದ್ಸೂರು ಇದ್ ಮಾಡೋದಾದ್ರೆ ಅಲಗಿಲಾಟಿ ಆದ್ರೆ ಇದಂದ್ರೆ ಕೆಲಸ ನಿಲ್ಸಿದ್ರೆ ಒಂದ್ಸೂರು ಇದ್ ಮಾಡುವ ಅಂತ ನಿನ್ ಫೋನ್ ಮಾಡಿದೆ ಸರಿ ಸರಿ ಅದೇನ್ ಸುದ್ದಿ ಬಿಡಿ ಹಾ ಆಯ್ತಾ ಈಗ ನೀವ್ ಹೇಳ್ತಿರೋದು ಅಷ್ಟು ಫ್ಲೋ ಎಲ್ಲ ಬಂದು ಮೌರ್ಯ ಬಂದ್ರೆ ಅದು ನಿಜ ನೀವು ಹೇಳ್ದಂಗೆ ತೊಂದರೆ ಆಗುತ್ತೆ ಹೌದು ಮತ್ತೆ ಈಗ ಯುಜಿಡಿ ಕೂಡ ಈಗ ಎಲ್ಲ ಎಕ್ಕೋಗಿದೆ ಯುಜಿಡಿ ಯು ಜಿಡ ಅವು ಕ್ಲಿಯರೆನ್ಸ್ ಇಲ್ಲ ಹಾಗಾಗಿ ಅದನ್ನ ಕ್ಲಿಯರ್ ಆಗ್ಲಿಬೇಕು ಅಂತ ಅಂದ್ಬಿಟ್ಟು ನಾವು ಇದ್ ಮಾಡ್ತಾ ಇದೀವಿ ಮೆಟೀರಿಯಲ್ ತನ್ನ ಹಾಕಂದ್ರೆ ಕೆಲ್ಸ ನಿಲ್ಸ ಬಂದ್ಬಿಟ್ಟು ಇದ್ ಮಾಡ್ತಾ ಇದೀವಿ ಅದಕ್ಕೆ ಅಕಸ್ಮಾತ್ ಆಗ್ತದೆ ಬರ್ತಾರೆ ಕಳಿಸ್ಕೊಡಿ ಆ ಹಳೆ ನಾವ್ ಅದ್ ಇದಾಗಿರೋದಲ್ಲ ವಿಡಿಯೋ ಕಳ್ಸಿ ಕಳಿಸಿ ವಿಡಿಯೋ ಕಳ್ಸಿ ಅದ್ ಸುದ್ದಿ ಮಾಡ್ತೀ ಅವ್ರ ಕಲಸಿ ಕಳಿಸಿನ ಆಯ್ತು ಕಳಿಸ್ತೀನಿ ಈಗಿನ ಕಳಿಸಿ ಫೋಟೋ ಆ ಇವಾಗ ತೆಗ್ದಿರೋದು ಈಗ ಕೆಲಸ ಶುರು ಮಾಡಿದ್ಮೇಲೆ ಮಳೆ ಬಿದ್ದಾಗ ನೀರ್ವಾಗಿರೋದು ಕಳ್ಸಿ ಅದಲ್ಲ ಮುಂಚೆ ಎಲ್ಲ ಒಯ್ತಾರದನ್ನ ತೆಗೀತಿ ತಗ್ದಿದೀನಿ ಕಳ್ಸ್ಕೊಂಡು ಕಳ್ಸ್ಕೊಡ್ರಿ ಅದನ್ನ ಸುದ್ದಿ ಮಾಡ್ತೀನಿ ಆಯ್ತು ಆಯ್ತಾಯ್ತು ಹಾಗೆ ಇದು ಇವ ಏನಂದ್ರು ಸಿಒ ಸಿಒ ನೀವು ಅದೇ ಇರೋದು ಮಾಡ್ಕೋಬಿಡಿ ಇರೋದು ಅಷ್ಟೇ ನೋಟಾತ ದುಡ್ಡು ಓಟ್ ಹೋಗ್ತಾರ ಮಾಡ್ಕೋಬಿಡಿ ಅಂತಂದ್ರೆ ಮತ್ತೆ ನಾರು ತಿಂಗಳು ಮಾಡ್ತಾರ ಅದಕ್ಕೆ ಅದಕ್ಕೆ ಮಾಡುವಾಗ್ಲೇ ಕ್ಲಿಯರ್ ಮಾಡ್ಬಿಡಿ ಅಂತ ನಾವ್ ಅದ್ ಈಗ ಕೌನ್ಸಿಲ್ ಹೇಳಿದ್ರೆ ಕರ್ಕ ಬರ್ಬೇಕಪ್ಪ ನೀವು ಬಂದಿದ್ ಮಾಡಿ ಕೆಲಸ ಮಾಡಿದೀವಿ ಬರ್ತೀನಿ ಅಂದ್ರೆ ಬರ್ಬೋದು ನಾನ್ ಉಮೇಶ್ ಹೇಳಿ ಆ ಏನ್ ಇಲ್ಲಿ ನಮ್ಮ ಸೇರಿಂಗ್ ಇದ್ದಿಲ್ಲ ನಮ್ಮ ಹಳೆ ಮನೆ ಇದ್ದಿಲ್ಲ ಇಲ್ಲಿ ಅಲ್ಲಿ ಒಂದ್ ಮೋರಿ ಮಾಡ್ತಾ ಇದ್ರು ಅದು ನಾವು ನಾವ್ ಹೇಳದ್ ರೀತಿ ಅವ್ರು ಮೋರಿ ಮಾಡ್ಕೊಡಕ್ ಆಗುದಿಲ್ಲ ಅಂತ ಹೇಳಿ ಒಂದ್ ಸ್ವಲ್ಪ ಕಾಂಪ್ಲಿಕೇಟ್ ಆಗೈತೆ ಯಾವ ವಿಚಾರಕ್ಕೆ ಅದು ಬಂದು ಅದು ಇದಕ್ಕೆ ಓವರ್ ಲೋಡ್ ಐತೆ ಇದಕ್ಕೆ ಓವರ್ ಲೋಡ್ ಅಂದ್ರೆ ನೀರು ಈ ಅಪ್ ಟು ಡೈರಿ ಇದೆಯಲ್ಲ ಡೈರಿ ರೋಡ್ ಅಲ್ಲಿಂದ ಪುನಃ ಅದ್ರ ಪಕ್ಕದ ರೋಡ್